ಜೈ ಓಶೋ. ಜಗತ್ತಿನ ಮೂಲೆ ಮೂಲೆಗಳಲ್ಲಿ ನಡೆಯುತ್ತಿರುವ ಆತಂಕಕಾರಿಯಾದ ಯುದ್ಧಗಳು, ಪ್ರತಿ ದೇಶವೂ ಸಂಗ್ರಹಿಸುತ್ತಿರುವ ವಿನಾಶಕಾರಿ ಶಸ್ತ್ರಗಳು, ಮನುಕುಲಕ್ಕೆ ಭೀತಿ ಹುಟ್ಟಿಸುತ್ತಿರುವ ಮಹಾಮಾರಿಗಳು, ಇವುಗಳ ನಡುವೆ ಭವಿಷ್ಯ ಆತಂಕಕಾರಿಯಾದಾಗ ಬದುಕುವುದು ಹೇಗೆ? ಶ್ರೋತೃಗಳಲ್ಲಿರುವ ಈ ಪ್ರಶ್ನೆಗೆ ಓಶೋರವರ ಉತ್ತರಗಳನ್ನು ಕನ್ನಡಕ್ಕೆ ರೂಪಾಂತರಿಸಿದ ಮನುಕುಲದ ವಿನಾಶದ ಭೀತಿ ಎಂಬ ಸರಣಿಯಲ್ಲಿ ಕಮ್ಯೂನ್ ಜೀವನ ಇಲ್ಲವೇ ಜಗತ್ತಿನ ಅಂತ್ಯ ಎಂಬ ಹದಿನಾರನೆಯ ಉಪನ್ಯಾಸಕ್ಕೆ ಸ್ವಾಗತ. ಪ್ರಿಯ ಓಶೋ, ಒಂದು ಮಾದರಿ ಸಹಜೀವನ ಅಂದರೆ ಸಹಬಾಳ್ವೆ ಅಥವಾ ಕಮ್ಯೂನ್ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯವೇನು? ಸಭಿಕರ ಈ ಪ್ರಶ್ನೆಗೆ ಉತ್ತರಿಸುತ್ತಾ ಓಶೋರವರು ಹೇಳುತ್ತಾರೆ, ಮನುಕುಲ ಇಂದು ಕವಲು ದಾರಿಯಲ್ಲಿದೆ. ಈವರೆಗೆ ಬದುಕಿದ್ದ ರೀತಿಯಲ್ಲಿ ಮುಂದುವರಿಯುವುದು ಇನ್ನೂ ಸಾಧ್ಯವಿಲ್ಲ. ಅದು ಇಂದು ಅಸಾಧ್ಯ. ಸುಂದರವಾದ ಬದುಕಿನ ಕನಸು ಬಹುಶಃ ಮನುಕುಲದಷ್ಟೇ ಹಳೆಯದು. ಆದರೆ ಬದುಕು ಸುಂದರವಾಗುವ ಬದಲು ಇನ್ನಷ್ಟು ಹಾಳಾಗುತ್ತಲೇ ಸಾಗಿದೆ. ಅದು ಈಗ ನಾವು ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿಗೆ ಬಂದು ತಲುಪಿದೆ. ಒಂದು ರೀತಿಯ ಜಾಗತಿಕ ಆತ್ಮಹತ್ಯೆ ಅನಿವಾರ್ಯವಾಗುತ್ತಿದೆ. ಅಥವಾ ಮಾನವ ಪ್ರಜ್ಞೆಯಲ್ಲಿ ಅಮೂಲಾಗ್ರ ಬದಲಾವಣೆಯಾಗಿ ತನ್ನ ಬದುಕಿನ ಶೈಲಿಯನ್ನೇ ಬದಲಿಸಿಕೊಳ್ಳಬೇಕಾಗಿದೆ. ನನ್ನ ಯೋಜನೆಯ ಮಾದರಿ ಸಹಜೀವನ ಅಂದರೆ ಮಾಡೆಲ್ ಕಮ್ಯೂನ್ ಎಂದರೆ ಮಾನವನ ಬದುಕಿನ ಪ್ರತಿಯೊಂದು ಭಾಗವನ್ನು ಒಳಗೊಂಡಿದೆ. ಇಡೀ ಪ್ರಪಂಚವೇ ಒಂದಾಗಿ ಅಸಂಖ್ಯಾತ ಕಮ್ಯೂನ್ಗಳ ಒಕ್ಕೂಟವಾಗಿರುತ್ತದೆ. ಮೊಟ್ಟ ಮೊದಲನೆಯದಾಗಿ ಈಗಿನಂತೆ ಕುಟುಂಬ ಸಮಾಜದ ಮೂಲಭೂತ ಘಟಕವಾಗಿ ಉಳಿಯಬಾರದು. ಸಾವಿರಾರು ಸಮಸ್ಯೆ ಮತ್ತು ಕಾಯಿಲೆಗಳಿಗೆ ಇದೇ ಮೂಲ. ಈ ಇಟ್ಟಿಗೆಗಳನ್ನು ಬಳಸಿಯೇ ರಾಷ್ಟ್ರಗಳು ನಿರ್ಮಾಣವಾಗಿರುವುದು, ಜನಾಂಗಗಳು, ಧಾರ್ಮಿಕ ಪಂಥಗಳು ನಿರ್ಮಾಣವಾಗಿರುವುದು. ಈ ಕುಟುಂಬಗಳೇ ಪುರುಷ ಮತ್ತು ಸ್ತ್ರೀ ಹಾಗೂ ಆ ಮೂಲಕ ಇಡೀ ಮಾನವ ಕುಲದ ಸಂತೋಷವನ್ನು ಹಾಳು ಮಾಡಿರುವುದು. ಈ ಕುಟುಂಬ ವ್ಯವಸ್ಥೆಯಿಂದಾಗಿಯೇ ಸ್ವಾರ್ಥ, ಲೋಭಿತನ ಹುಟ್ಟಿರುವುದು. ಗಂಡ ತನ್ನ ಹೆಂಡತಿಯ ಮೇಲೆ ಯಜಮಾನಿಕೆ ಮಾಡಿದರೆ ಇಬ್ಬರೂ ಕೂಡಿ ಮಕ್ಕಳ ಮೇಲೆ ಯಜಮಾನಿಕೆ ನಡೆಸುತ್ತಾರೆ. ಒಂದು ಕ್ಷಣದಲ್ಲಿ ನೀವು ಒಬ್ಬ ವ್ಯಕ್ತಿಯನ್ನು ಆಳಲು ಆರಂಭಿಸುವಿರೋ, ಯಾವ ಕ್ಷಣದಲ್ಲಿ ನೀವು ಒಬ್ಬ ವ್ಯಕ್ತಿಯನ್ನು ಆಳಲು ಆರಂಭಿಸುವಿರೋ ಅಲ್ಲಿಗೆ ನೀವು ಅವರ ಘನತೆ, ಗೌರವ, ಸ್ವಾತಂತ್ರ್ಯವನ್ನು, ಒಟ್ಟಿನಲ್ಲಿ ಅವರ ಮನುಷ್ಯತ್ವವನ್ನೇ ಹಾಳು ಮಾಡಿದಂತೆ. ಬದುಕಿನಲ್ಲಿ ಸುಂದರವಾದ ಎಲ್ಲವನ್ನು ಕಿತ್ತುಕೊಂಡು ಆ ಜಾಗದಲ್ಲಿ ಕೈಗೆ ಬಂಗಾರದ ಕೊಳ ತೊಡಿಸಿಬಿಡುವಿರಿ. ರೆಕ್ಕೆ ಬಿಚ್ಚಿ ಹಾರಬೇಕಾದ ಕಡೆ ಬಂಗಾರದ ಪಂಜರದಲ್ಲಿ ಕೂರಿಸಿಬಿಡುವಿರಿ.
ಆ ಬಂಗಾರದ ಪಂಜರದ ವ್ಯಕ್ತಿಗೆ ಆ ಬಂಗಾರದ ಪಂಜರ ವ್ಯಕ್ತಿಗೆ ಬೇಕಾದ ಆಕಾಶವನ್ನು, ಸ್ವತಂತ್ರವಾಗಿ ಹಾರುವ ಆನಂದವನ್ನು ನೀಡುವುದಿಲ್ಲ. ಆದ್ದರಿಂದ ಮೊದಲನೆಯದಾಗಿ ಮಾದರಿ ಸಹಜೀವನದಲ್ಲಿ ಯಾವುದೇ ಕುಟುಂಬಗಳಿರುವುದಿಲ್ಲ. ಅದರ ಪರಿಣಾಮ ಸ್ಪಷ್ಟ, ಮದುವೆಗಳೇ ಇರುವುದಿಲ್ಲ. ಶತಶತಮಾನಗಳಿಂದಲೂ ಪ್ರೇಮಕ್ಕೆ ಸಿಗಬೇಕಾಗಿರುವ ನಿಜವಾದ ಮರ್ಯಾದೆಯನ್ನು ಕೊಡಬೇಕು. ಇಬ್ಬರು ವ್ಯಕ್ತಿಗಳು ಜೊತೆಗೂಡಿ ವಾಸ ಮಾಡಬೇಕಾದರೆ ಹಾಗೆ ಮಾಡಲು ಪ್ರೇಮ ಒಂದೇ ಕಾರಣವಾಗಿರಬೇಕು. ಆನಂದ ಒಂದೇ ಅವರನ್ನು ಹಿಡಿದಿಟ್ಟಿರುವ ಶಕ್ತಿಯಾಗಿರಬೇಕು. ಯಾವ ಕ್ಷಣದಲ್ಲಿ ಪ್ರೇಮ ಅದೃಶ್ಯವಾಗುವುದೋ ನೆನಪಿರಲಿ, ಸಹಜವಾದ ಪ್ರತಿಯೊಂದು ಸಂಗತಿಯಂತೆ ಪ್ರೇಮವು ಬದಲಾಗಬಲ್ಲದು. ಕೇವಲ ಅಸಹಜವಾದ ಪ್ಲಾಸ್ಟಿಕ್ ವಸ್ತುಗಳು ಮಾತ್ರ ಇದ್ದಂತೆಯೇ ಶಾಶ್ವತವಾಗಿ ಇರಬಲ್ಲವು. ಮದುವೆ ಅಂತಹ ಒಂದು ಶಾಶ್ವತ ಬಂಧ. ಆದರೆ ಅದು ಸಹ ಈ ಶಾಶ್ವತತೆಯನ್ನು ಪಡೆಯುವುದು ಪ್ರೇಮವನ್ನು ಕೊಲೆ ಮಾಡುವ ಮೂಲಕ. ಪ್ರೇಮದ ಗೋರಿಯ ಮೇಲೆ ವಿವಾಹ ತನ್ನ ಮನೆಯನ್ನು ನಿರ್ಮಿಸುತ್ತದೆ. ಆದ್ದರಿಂದಲೇ ಸಹಜವಾಗಿ ಅದು ಆತಂಕ, ಕೋಪ, ನೋವು, ಗುಲಾಮಗಿರಿಯನ್ನು ಉಂಟು ಮಾಡುವುದು. ಆ ಮೂಲಕ ಮಾನವನ ಆತ್ಮವನ್ನೇ ನಾಶ ಮಾಡಿಬಿಡುವುದು. ಮಾದರಿ ಸಹಜೀವನದಲ್ಲಿ ಆತ್ಮ ಸಂಪರ್ಕ ಮುಖ್ಯ. ಅದೊಂದು ಮುಕ್ತ ಆತ್ಮಗಳ ಸಮ್ಮಿಲನ. ಎಲ್ಲ ಮಕ್ಕಳು ಕಮ್ಯೂನ್ಗೆ ಸೇರಿದವರು. ಅಲ್ಲಿ ಯಾವುದೇ ತಂದೆ ತಾಯಿ ಇರುವುದಿಲ್ಲ. ಈ ತಂದೆ ತಾಯಿಯರೇ ಸಾಕಷ್ಟು ಹಾನಿ ಮಾಡಿರುವುದು. ಅವರು ಅವರ ಮಕ್ಕಳನ್ನು ಇನ್ನಷ್ಟು ಹಾಳು ಮಾಡಲು ಬಿಡುವುದಿಲ್ಲ. ಪ್ರತಿ ತಂದೆ ತಾಯಿಯು ತಮ್ಮ ಮಕ್ಕಳಿಗೆ ಒಳ್ಳೆಯದನ್ನೇ ಮಾಡಬೇಕೆಂದು ಬಯಸಿದರೂ ಅವರು ಒಳ್ಳೆಯದನ್ನು ಮಾಡುವಿಕೆಯಿಂದ ಏನು ಪ್ರಯೋಜನ? ಏಕೆಂದರೆ ಅಂತಿಮ ಫಲಿತಾಂಶ ಭಯಾನಕವಾಗಿಯೇ ಇರುವುದು. ಪೋಷಕರು ಮಕ್ಕಳಿಗೆ ಸ್ಪರ್ಧಾತ್ಮಕವಾಗಿ ಇರುವಂತೆ ಹೇಳಿಕೊಡುತ್ತಾರೆ. ಆದರೆ ಈ ಸ್ಪರ್ಧೆಯೇ ಅವರಲ್ಲಿ ಮತ್ಸರವನ್ನು ಬೆಳೆಸುತ್ತದೆ. ಅವರು ಮಕ್ಕಳಿಗೆ ಈ ಪ್ರಪಂಚದಲ್ಲಿ ಏನಾದರೂ ಆಗು ಎಂದು ಪ್ರೋತ್ಸಾಹಿಸುತ್ತಾರೆ. ಆ ಮೂಲಕ ಎಲ್ಲರೂ ಅವರನ್ನು ನೆನೆಸುವಂತೆ, ಅಂದರೆ ಆ ತಂದೆ ತಾಯಿಗಳನ್ನು ನೆನೆಸುವಂತೆ ಹೆಸರು ಕೀರ್ತಿ ಸಂಪಾದಿಸು ಎಂದು ಆಶೀರ್ವದಿಸುತ್ತಾರೆ. ಆದರೆ ಅದೇ ಅವರ ಬದುಕನ್ನು ಒಂದು ಹೋರಾಟವಾಗಿ ಮಾಡುತ್ತದೆ. ಬದುಕಿನ ಆನಂದ ಸಂಭ್ರಮ ಸವಿಯುವ ಬದಲು ನಿರಂತರ ಹೋರಾಟದಲ್ಲಿ ಬೆಳೆಯಬೇಕಾಗುತ್ತದೆ. ಅದು ಎಷ್ಟೊಂದು ವಿನಾಶಕಾರಿ ಆಗುವುದೆಂದರೆ ನಿಮ್ಮ ಎಲ್ಲ ಆನಂದ, ಜೀವರಸ, ಸುಂದರ ಹೂಗಳೆಲ್ಲವನ್ನೂ ಕಿತ್ತುಕೊಂಡು ಬಿಡುತ್ತದೆ.
ಅದು ಕೊನೆಗೆ ಉಳಿಸುವುದು ಹಣ, ಅಧಿಕಾರ, ಆಸ್ತಿ ಅಂತಸ್ತಿಗಾಗಿ ಹೋರಾಡುವ ಮತ್ತು ನಾನಾ ಕಾಯಿಲೆಗಳಿಂದ ನರಳುವ ಅಸ್ಥಿ ಪಂಜರವನ್ನು ಮಾತ್ರ. ಬದುಕೇ ಒಂದು ಯುದ್ಧಭೂಮಿಯಾಗಿ ಬಿಡುತ್ತದೆ. ಆದರೆ ತಪ್ಪು ತಪ್ಪು ಹೊಣೆಗಾರಿಕೆಯೆಲ್ಲ ಪೋಷಕರದ್ದು. ಇದರ ತಪ್ಪು ಹೊಣೆಗಾರಿಕೆಯೆಲ್ಲ ಪೋಷಕರದ್ದು. ಅವರು ಅದೇ ರೀತಿಯ ಮಹತ್ವಾಕಾಂಕ್ಷೆಯ ಬದುಕಿಗಾಗಿ ಹೋರಾಡುತ್ತಾ ತಮ್ಮ ಜೀವನವನ್ನು ಹಾಳು ಮಾಡಿಕೊಂಡರು. ಈಗ ತಮ್ಮ ಅದೇ ಪರಂಪರೆಯನ್ನು, ತಮ್ಮ ತೀರಿಸಿಕೊಳ್ಳದ ಬಯಕೆಗಳು, ಮುಗಿಯದ ಆಕಾಂಕ್ಷೆಗಳು ಇವುಗಳನ್ನೆಲ್ಲ ಮಕ್ಕಳಿಗೆ ಬಳುವಳಿಯಾಗಿ ನೀಡುತ್ತಿದ್ದಾರೆ. ಈ ರೀತಿಯಲ್ಲಿ ಕಾಯಿಲೆ ತಲೆಮಾರಿನಿಂದ ತಲೆಮಾರಿಗೆ ಹರಡುತ್ತಾ ಹೋಗುತ್ತದೆ. ಕಮ್ಯೂನ್ ಎಂಬುದು ಯಾವುದೇ ಮಹತ್ವಾಕಾಂಕ್ಷೆ ಇಲ್ಲದೆ ಎಲ್ಲರಿಗೂ ಸಮಾನವಾದ ಬದುಕನ್ನು, ಬದುಕುವ ಹಕ್ಕನ್ನು ನೀಡುವ ಆಶ್ರಯತಾಣ. ಆದರೆ ನನ್ನ ಯೋಜನೆ ಕಾರ್ಲ್ ಮಾರ್ಕ್ಸ್ಗಿಂತ ಭಿನ್ನವಾದುದು. ನಾನು ಜನರ ಮೇಲೆ ಸಮಾನತೆಯನ್ನು ಹೇರುತ್ತಿಲ್ಲ, ಅದು ಮಾನಸಿಕವಾಗಿ ಅಸಾಧ್ಯವಾದದ್ದು. ಹೀಗೆ ಪ್ರಕೃತಿಗೆ ವಿರುದ್ಧವಾಗಿ ಏನನ್ನೇ ಮಾಡಿದರೂ ಅದು ವಿನಾಶಕಾರಿ ಮತ್ತು ವಿಷಮಯವಾಗಿ ಬಿಡುತ್ತದೆ. ಯಾವ ಇಬ್ಬರು ವ್ಯಕ್ತಿಗಳು ಸಮಾನವಾಗಿರಲು ಸಾಧ್ಯವಿಲ್ಲ. ಆದರೆ ಈ ವಿಷಯದಲ್ಲಿ ಬೇಗ ಅಪನಂಬಿಕೆ, ತಪ್ಪು ಕಲ್ಪನೆ ಬೆಳೆದು ಬಿಡುತ್ತದೆ. ಆದ್ದರಿಂದ ನಿಖರವಾಗಿ ನಾನು ಹೇಳುವುದನ್ನು ಅರ್ಥ ಮಾಡಿಕೊಳ್ಳಿ. ನಾನು ಸಮಾನತೆಗೆ ಪ್ರೋತ್ಸಾಹ ನೀಡುತ್ತಿಲ್ಲ, ಅದೇ ರೀತಿ ಅಸಮಾನತೆಯನ್ನು ಬೆಂಬಲಿಸುತ್ತಿಲ್ಲ. ನಾನು ಪ್ರತಿಯೊಬ್ಬರಿಗೂ ಬದುಕಲು ಸಮಾನ ಅವಕಾಶವುಳ್ಳ ಪರಿಸರದ ನಿರ್ಮಾಣಕ್ಕೆ ಒತ್ತು ಕೊಡುತ್ತಿದ್ದೇನೆ ಅಷ್ಟೇ. ಆ ಮೂಲಕ ಅವರು ತಮ್ಮ ಪಾಡಿಗೆ ತಾವಿರಬಹುದು. ಅದನ್ನೇ ಬೇರೆ ರೀತಿಯಲ್ಲಿ ಹೇಳಬೇಕೆಂದರೆ, ನನ್ನ ದೃಷ್ಟಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಅನನ್ಯ. ಇಲ್ಲಿ ಸಮಾನತೆ ಅಸಮಾನತೆಯ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ. ಏಕೆಂದರೆ ಇಬ್ಬರು ವ್ಯಕ್ತಿಗಳು ಒಂದೇ ಆಗಿರುವುದು ಸಾಧ್ಯವಿಲ್ಲ, ಅವರನ್ನು ಹೋಲಿಸಲು ಸಾಧ್ಯವಿಲ್ಲ. ಒಂದು ನಿಜವಾದ ಕಮ್ಯೂನ್ ವ್ಯಕ್ತಿಯ ಬೆಳವಣಿಗೆಗೆ ಸೂಕ್ತವಾದ ಸಮಾನ ಅವಕಾಶಗಳನ್ನೇ ಕಲ್ಪಿಸುತ್ತಾ ಪ್ರತಿಯೊಬ್ಬ ವ್ಯಕ್ತಿಯ ವೈಯಕ್ತಿಕತೆಯನ್ನು ಒಪ್ಪಿಕೊಳ್ಳುತ್ತದೆ. ಯಾವುದೇ ಖಾಸಗಿ ಆಸ್ತಿ ಇರಬಾರದು. ಪ್ರತಿಯೊಂದೂ ಸಹ ಇಡೀ ಕಮ್ಯೂನ್ಗೆ ಸೇರಿರಬೇಕು. ತಮಗೆ ಅನಿಸಿದ್ದನ್ನು ಹೇಳಲು ಮತ್ತು ಸೃಜನಶೀಲವಾಗಿರಲು ಸಂಪೂರ್ಣ ಮುಕ್ತವಾದ ಅವಕಾಶ ಇರಬೇಕು. ಪ್ರತಿಯೊಬ್ಬ ವ್ಯಕ್ತಿಯನ್ನು ಆತ ಇರುವಂತೆಯೇ ಗೌರವಿಸಬೇಕೇ ಹೊರತು ಯಾವುದೇ ಸಿದ್ಧಾಂತದ ಆಧಾರದ ಮೇಲೆ ಅಲ್ಲ. ಪ್ರತಿಯೊಬ್ಬ ವ್ಯಕ್ತಿಯ ಮೂಲಭೂತ ಅಗತ್ಯವನ್ನು ಕಮ್ಯೂನ್ ಪೂರೈಸಬೇಕು. ಹೀಗೆ ಕಮ್ಯೂನ್ ಶ್ರೀಮಂತವಾಗುತ್ತಾ ಹೋದಂತೆ ಪ್ರತಿಯೊಬ್ಬ ವ್ಯಕ್ತಿಗೂ ಹೆಚ್ಚಿನ ಸುಖ, ಸೌಕರ್ಯ, ಭೋಗಗಳನ್ನು ಒದಗಿಸುತ್ತಾ ಹೋಗಬೇಕು. ಏಕೆಂದರೆ ನಾನು ಸುಖೋಪಭೋಗಗಳನ್ನು ವಿರೋಧಿಸುತ್ತಿಲ್ಲ.
ಅಲ್ಲಿ ಯಾವುದೇ ದೊಡ್ಡ ದೊಡ್ಡ ಹೆಸರಿನಡಿಯಲ್ಲಿ ಜನರು ತೊಂದರೆಗೊಳಪಡುವುದು, ಚಿತ್ರಹಿಂಸೆ ಅನುಭವಿಸುವುದನ್ನು ನಾನು ಬೆಂಬಲಿಸುವುದಿಲ್ಲ. ಧರ್ಮದ ಹೆಸರಿನಲ್ಲಿ, ಸಮಾಜವಾದದ ಹೆಸರಿನಲ್ಲಿ ಯಾರೂ ಸಹ ಬಲಿಪಶು ಆಗಬಾರದು. ಯಾವುದೇ ಬಗೆಯ ಸ್ವಯಂ ಹಿಂಸೆಯೂ ಸಹ ಬೆಂಬಲಿಸಲ್ಪಡಬಾರದು. ಮನುಷ್ಯ ಈ ಭುವಿಯಲ್ಲಿ ಇರುವುದು ಆನಂದದಿಂದ ಇರುವ ಸಲುವಾಗಿ, ಬದುಕಿದ್ದಷ್ಟು ದಿನ ಸುಂದರವಾಗಿ, ಶಾಂತವಾಗಿ ಮತ್ತು ಆರಾಮವಾಗಿ ಇರುವುದಕ್ಕೆ. ನಾನು ಎಲ್ಲ ಬಗೆಯ ಶ್ರೀಮಂತಿಕೆಯನ್ನು ಬೆಂಬಲಿಸುತ್ತೇನೆ. ಆದರೆ ಆ ಶ್ರೀಮಂತಿಕೆ ಇಡೀ ಕಮ್ಯೂನ್ಗೆ ಸಂಬಂಧಿಸಿದ್ದಾಗಿರಬೇಕು. ಅದರಲ್ಲಿನ ಪ್ರತಿಯೊಬ್ಬರೂ ಶ್ರೀಮಂತವಾಗಿರಬೇಕು. ನಾನು ಬಡತನವನ್ನು ವಿರೋಧಿಸುತ್ತೇನೆ. ನಾನು ಬಡತನದ ಆರಾಧಕನಲ್ಲ. ಬಡವನಾಗಿ ಇರುವುದರಲ್ಲಿ ಯಾವ ಆಧ್ಯಾತ್ಮಿಕತೆಯೂ ಇಲ್ಲ. ಅದೊಂದು ಶುದ್ಧ ಮೂರ್ಖತನ. ಬಡತನವಾಗಲಿ, ಕಾಯಿಲೆಗಳಾಗಲಿ, ಹಸಿವಾಗಲಿ ಆಧ್ಯಾತ್ಮಿಕತೆಯೊಂದಿಗೆ ಯಾವುದೇ ಸಂಬಂಧ ಹೊಂದಿಲ್ಲ. ಒಂದು ಕಮ್ಯೂನ್ ದಿನ ಕಳೆದಂತೆ ಶ್ರೀಮಂತವಾಗುತ್ತಾ ಹೆಚ್ಚು ಮಕ್ಕಳನ್ನು ಹುಟ್ಟಿಸದೆ ಆ ಮೂಲಕ ಜನರ ಸಂಖ್ಯೆ ತೀರಾ ಹೆಚ್ಚಾಗದಂತೆ ಬೆಳೆಯಬೇಕು. ಯಾವುದೇ ಅತಿಯಾದರೂ ಅದು ಭಿಕ್ಷುಕರನ್ನು, ಆ ಮೂಲಕ ಅನಾಥರನ್ನು ಸೃಷ್ಟಿಸುತ್ತದೆ. ಅನಾಥರನ್ನು ಸೃಷ್ಟಿಸಿದ ಮೇಲೆ ಅಲ್ಲೊಬ್ಬ ಮದರ್ ಥೆರೆಸಾ ಕೂಡ ಬರಬೇಕಾಗುತ್ತದೆ. ನನಗೆ ಈ ಜಗತ್ತಿನಲ್ಲಿ ಯಾವುದೇ ರೀತಿಯ ಮದರ್ ಥೆರೆಸಾ ಬೇಕಾ ಬೇಕಿಲ್ಲ. ಬಡವರನ್ನು ಸಲಹುವ ಪುಣ್ಯದಲ್ಲಿ ನನಗೆ ಯಾವ ನಂಬಿಕೆಯೂ ಇಲ್ಲ. ಏಕೆಂದರೆ ಈ ಜಗತ್ತಿನಲ್ಲಿ ಯಾರು ಬಡವರಾಗಿರುವುದೇ ನನಗಿಷ್ಟವಿಲ್ಲ. ಅದು ನಮ್ಮ ಕೈಯಲ್ಲೇ ಇದೆ. ನಮಗೆ ಬೇಕಾದಷ್ಟೇ ಮಕ್ಕಳನ್ನು ಹುಟ್ಟಿಸುವ ವೈಜ್ಞಾನಿಕ ತಂತ್ರಗಳು ನಮಗೆ ಕರಗತವಾಗಿವೆ. ಅದು ಸಹ ಅತ್ಯುತ್ತಮ ಆರೋಗ್ಯವಂತ ಮಕ್ಕಳು ಮಾತ್ರ ಹುಟ್ಟುವಂತೆ ಮಾಡುವುದು ಸಾಧ್ಯ. ಕುರುಡು, ಕುಂಟ, ಅಸ್ವಸ್ಥ ಮಕ್ಕಳನ್ನು ಹುಟ್ಟಿಸುವ ವಿಚಾರವೇ ಗತಕಾಲದಲ್ಲಿ ಮರೆಯಾಗಿ ಬಿಡಬೇಕು. ವಿಜ್ಞಾನ ನಮಗೆ ಎಂತಹ ಮಗು ಬೇಕೋ ಹಾಗೆ ಸೃಷ್ಟಿಸುವಲ್ಲಿ ಯಶಸ್ವಿಯಾಗಿದೆ. ನಾವು ನಮ್ಮ ಹಳೆಯ ಕಂದಾಚಾರಗಳನ್ನು ಕೈಬಿಡಬೇಕಾಗಿದೆ. ನನ್ನ ಮಗು ನನ್ನ ರಕ್ತದ್ದೇ ಆಗಬೇಕೆಂಬುದು ಹಳೆಯ ಕಲ್ಪನೆ. ಅದೊಂದು ಶುದ್ಧ ಮೂರ್ಖತನ. ನಿಮ್ಮ ರಕ್ತಕ್ಕೂ ನನ್ನ ರಕ್ತಕ್ಕೂ ನಡುವೆ ಏನು ವ್ಯತ್ಯಾಸವಿದೆ? ಇಂದಿನ ನಮ್ಮ ಬುದ್ಧಿವಂತಿಕೆ ಮಗುವಿಗೆ ಸೂಕ್ತವಾದ ಬೀಜವನ್ನು ಹುಡುಕುವುದರಲ್ಲಿದೆ. ಅದು ಯಾರಿಂದ ಬರುತ್ತದೆ ಎಂಬುದು ಮುಖ್ಯವಲ್ಲ. ಒಂದು ಕಮ್ಯೂನ್ನ ಆಸ್ಪತ್ರೆಯಲ್ಲಿ ಒಂದು ವೀರ್ಯ ಬ್ಯಾಂಕ್ ಇರಬೇಕು, ರಕ್ತದ ಬ್ಯಾಂಕ್ ಇರುವಂತೆ. ಯಾರೇ ಜೋಡಿ ಬೇಕಾದರೂ ಆಸ್ಪತ್ರೆಗೆ ಹೋಗಿ ತಮಗೆ ಎಂತಹ ಮಗು ಬೇಕು ಎಂಬುದನ್ನು ಆರಿಸಿಕೊಳ್ಳುವಂತಿರಬೇಕು. ಮಗು ಗಣಿತಜ್ಞನಾಗಿರಬೇಕೆ, ಮಹಮ್ಮದ್ ಆಲಿ ಆಗಿರಬೇಕೆ, ಯೇಸುಕ್ರಿಸ್ತನಾಗಿರಬೇಕೆ? ಈಗ ಒಂದು ಮಗು ಹುಟ್ಟುವ ಮುನ್ನವೇ ಅದರ ಪೂರ್ಣ ಇತಿಹಾಸವನ್ನು ಓದುವುದು ಸಾಧ್ಯವಾಗಿದೆ.
ಮಗುವಿನ ದೇಹದ ಪ್ರತಿಯೊಂದು ಜೀವಕೋಶದಲ್ಲೂ ಇದರ ತಂತ್ರಾಂಶ ಅಡಗಿದೆ. ಮಗು ಎಷ್ಟು ಕಾಲ ಬದುಕಿರಬಲ್ಲದು, ಅದು ಆರೋಗ್ಯವಾಗಿರುವುದೇ ಇಲ್ಲ ಕಾಯಿಲೆಗಳಿಂದ ನರಳುವುದೇ, ಬುದ್ಧಿವಂತನೇ ಇಲ್ಲ ದಡ್ಡನೆ, ಸಂಗೀತಗಾರನಾಗುವನೇ, ನರ್ತಕನಾಗುವನೇ, ವಿಜ್ಞಾನಿಯಾಗುವನೇ ಎಂಬುದನ್ನೆಲ್ಲ ನೋಡಿ ಆರಿಸಿಕೊಳ್ಳಬಹುದು. ನಾವು ಹಳೆಯ ಮೂರ್ಖ ಕಲ್ಪನೆಗಳನ್ನು ಕೈಬಿಡಬೇಕು ಅಷ್ಟೇ. ಮಗುವನ್ನು ಪಡೆಯುವ ವಿಚಾರ ಬಂದಾಗ ನಿಮ್ಮ ಜೊತೆಯಿರುವ ಸ್ತ್ರೀಯ ಗರ್ಭವನ್ನು ಬಳಸಬಹುದು. ಅದರಲ್ಲಿ ಸೇರುವ ಸೂಕ್ತ ವೀರ್ಯಾಣುವನ್ನು ಆಸ್ಪತ್ರೆಯಿಂದ ಆರಿಸಬಹುದು. ಆದರೆ ಅದು ಅನಾಮಿಕ ಆಗಿರುವುದು. ಆದ್ದರಿಂದ ನಾಳೆ ಯಾರೋ ದಾರಿಯಲ್ಲಿ ನಿಮ್ಮನ್ನು ಅಡ್ಡಗಟ್ಟಿ ನೀವೇ ನನ್ನ ಮಗುವಿನ ತಂದೆ ಎಂದು ಅಬ್ಬರಿಸುವ ಸಾಧ್ಯತೆ ಇರುವುದಿಲ್ಲ. ಯಾರೂ ಹಾಗೆ ಹೇಳುವುದಿಲ್ಲ, ಏಕೆಂದರೆ ಯಾರಿಗೂ ಅದು ತಿಳಿದಿರುವುದಿಲ್ಲ. ಅಂತಿಮವಾಗಿ ಎಲ್ಲ ಮಕ್ಕಳು ಕಮ್ಯೂನ್ಗೆ ಸೇರಿದವರಾಗಿರುತ್ತಾರೆ. ತಂದೆ ತಾಯಿ ಎಂಬ ಭಾವ ಹಿಂದಾಗಿ ಆ ಜಾಗದಲ್ಲೆಲ್ಲ ತುಂಬಾ ಜನ ಅಂಕಲ್ ಮತ್ತು ಆಂಟ್ಗಳಿರುತ್ತಾರೆ. ಬಹುಶಃ ತಾಯಿ ತಂದೆಯರು ಮುಖ್ಯ ಆಂಟ್ ಮತ್ತು ಅಂಕಲ್ ಆಗಿರಬಹುದು. ಅದಕ್ಕಿಂತಲೂ ಹೆಚ್ಚಿಗೆ ಏನೂ ಇರುವುದಿಲ್ಲ. ಪ್ರತಿಯೊಬ್ಬರೂ ತಮ್ಮ ಪಾಡಿಗೆ ತಾವಿರಲು ಅವಕಾಶವಿರಬೇಕು. ಪ್ರಸ್ತುತ ಪ್ರತಿಯೊಬ್ಬರೂ ಉಳಿದವರಿಗೆ ಬೇಕಾದಂತೆ ಇರುವುದೇ ಹೆಚ್ಚು. ಅದು ಇನ್ನಷ್ಟು ಸಮಸ್ಯೆ ಅತಿಯಾದ ಆತ್ ಇದು ಅದು ಇನ್ನಷ್ಟು ಸಮಸ್ಯೆ ಅತಿಯಾದ ಆತಂಕ ಸೃಷ್ಟಿಸಿ ಬದುಕಿನ ಎಲ್ಲ ಬಗೆಯ ಆನಂದ ಸಂತೋಷಗಳನ್ನು ಕಿತ್ತುಕೊಂಡು ಬಿಡುತ್ತದೆ. ಪ್ರತಿಯೊಬ್ಬರೂ ತಮ್ಮಷ್ಟಕ್ಕೆ ತಾವಿದ್ದು ತಮ್ಮದೇ ಆದ ರೀತಿಯಲ್ಲಿ ಬದುಕಿಗೆ ತಮ್ಮ ಕೊಡುಗೆಯನ್ನು ನೀಡಬೇಕು. ಅದು ಸಂಗೀತದ ಸೃಷ್ಟಿ ಇರಬಹುದು, ಚಿತ್ರ ರಚನೆ ಇರಬಹುದು, ಕವನ ರಚನೆ ಇರಬಹುದು, ಒಳ್ಳೆಯ ಹಣ್ಣು ತರಕಾರಿ ಬೆಳೆಸಬಹುದು, ಒಳ್ಳೆಯ ರಸ್ತೆ ನಿರ್ಮಿಸಬಹುದು. ಪ್ರತಿಯೊಬ್ಬರಿಗೂ ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸಲು ಸೂಕ್ತ ಅವಕಾಶವಿರಬೇಕು. ಒಂದು ಮಾದರಿ ಕಮ್ಯೂನ್ ಪ್ರತಿಯೊಬ್ಬ ವ್ಯಕ್ತಿಯ ಘನತೆಯನ್ನು ಗೌರವಿಸುತ್ತದೆ. ಇಂದು ಬೆಳಿಗ್ಗೆಯಷ್ಟೇ ಹೇಳುತ್ತಿದ್ದೆ, ಇಂತಹ ಒಂದು ಮಾದರಿ ಕಮ್ಯೂನನ್ನು ಸೃಷ್ಟಿಸಲು ಗೋರ್ಬಚೇವ್ ಬೇಕಾದರೆ ನಮ್ಮನ್ನು ಸೋವಿಯತ್ ಒಕ್ಕೂಟಕ್ಕೆ ಆಹ್ವಾನಿಸಬಹುದು. ಇದು ಮಾನವನ ಬೆಳವಣಿಗೆಗೆ ಸಂಬಂಧಿಸಿದಂತಹುದು. ಇದೇ ರೀತಿ ಪ್ರತಿಯೊಬ್ಬರ ಆಂತರ್ಯದ ಬೆಳವಣಿಗೆಗೆ ಸಂಬಂಧಿಸಿದಂತೆ ಗಂಡು ಹೆಣ್ಣು ಪ್ರತಿಯೊಬ್ಬರಿಗೂ ಅವರಿಗೆ ಬೇಕಾದಂತಹ ಧ್ಯಾನ ಮಾರ್ಗವನ್ನು ಆರಿಸಿಕೊಳ್ಳಲು ಅವಕಾಶವಿರಬೇಕು. ಹೀಗೆ ಮಾಡುವುದರಿಂದ ಅವರು ಬದುಕಿನ ಆನಂದವನ್ನು ಅನುಭವಿಸುವುದರ ಜೊತೆಯಲ್ಲೇ ಆತ್ಮದ ಆನಂದವನ್ನು ಅನುಭವಿಸಲು ಅವಕಾಶವಾಗುತ್ತದೆ.
ಕಮ್ಯುನಿಸಂನಲ್ಲಿ ಒಂದು ಕೊರತೆಯಿದೆ, ಅದು ಅಧ್ಯಾತ್ಮ. ಮಾದರಿ ಕಮ್ಯೂನ್ ಸಾಧಕರ, ಪ್ರೇಮಿಗಳ, ಸ್ನೇಹಿತರ, ಸೃಜನಶೀಲ ವ್ಯಕ್ತಿಗಳ ಅಧ್ಯಾತ್ಮ ಸಮ್ಮಿಲನವಾಗಿರಬೇಕು. ಆಗ ಮಾತ್ರ ಅವರು ಭೂಮಿಯ ಮೇಲೆ ಸ್ವರ್ಗವನ್ನು ಸೃಷ್ಟಿಸಬಲ್ಲರು. ಕುಟುಂಬಗಳ, ನಗರಗಳ, ದೇಶಗಳ ಕಥೆ ಮುಗಿದು ಹೋಗುತ್ತಿದೆ. ಇಡೀ ಪ್ರಪಂಚ ಒಂದಾಗಿ ಹಲವು ಕಮ್ಯೂನ್ಗಳ ಕೂಟವಾಗಿರುತ್ತದೆ. ಆಗ ಸೇನೆಯ ಅವಶ್ಯಕತೆ ಇರುವುದಿಲ್ಲ, ಏಕೆಂದರೆ ನೀವು ಯಾರೊಂದಿಗೂ ಹೊಡೆದಾಡಬೇಕಾಗಿಲ್ಲ. ಆಗ ಯಾವುದೇ ಅಸ್ತ್ರಶಸ್ತ್ರಗಳ, ಪ್ರಮುಖವಾಗಿ ಅಣ್ವಸ್ತ್ರಗಳ ಅವಶ್ಯಕತೆ ಇರುವುದಿಲ್ಲ, ಏಕೆಂದರೆ ನೀವು ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಹೊರಟಿಲ್ಲ. ಇಂತಹ ವಿನಾಶಕಾರಿ ಅಸ್ತ್ರಗಳ ತಯಾರಿಕೆಗೆ ವಿನಿಯೋಗವಾದ ಎಲ್ಲ ಶಕ್ತಿಯನ್ನು ಇನ್ನು ಮುಂದೆ ಸೃಜನಶೀಲ ಕಾರ್ಯಗಳಿಗೆ ಬಳಸಿದರೆ ಆಗ ಇಡೀ ಭೂಮಿ ಶ್ರೀಮಂತವಾಗಿ ವೈಭವದಿಂದ ಪ್ರತಿಯೊಬ್ಬರೂ ಯಾವ ಚಕ್ರವರ್ತಿಗೂ ಕಡಿಮೆ ಇರದಂತೆ ಬದುಕಬಹುದು. ಇಂತಹ ಬದುಕನ್ನು ನಾವು ಆರಿಸಿಕೊಳ್ಳದಿದ್ದರೆ ನಮ್ಮಷ್ಟು ಬುದ್ಧಿಹೀನರು ಯಾರೂ ಇರುವುದಿಲ್ಲ. ಹಳೆಯ ಕೊಳೆತು ನಾರುತ್ತಿರುವ ಸಾಮಾಜಿಕ ವ್ಯವಸ್ಥೆಯಿಂದ ಬದಲಾವಣೆ ಹೊಂದಿ ಆರಾಮದಾಯಕವಾಗಿ ಬದುಕಲು ಸ್ವಲ್ಪ ಮಾತ್ರ ಬುದ್ಧಿವಂತಿಕೆ ಸಾಕು. ಇದು ಮುಂದೆ ನಾವು ಬದುಕಿ ಉಳಿಯಲು ಅನಿವಾರ್ಯ ಕೂಡ. ಹಾಗೆ ಮಾಡದೆ ಈಗಿರುವಂತೆಯೇ ಬದುಕನ್ನು ಮುಂದುವರಿಸಿದರೆ ಮನುಕುಲದ ಉಳಿದ ಆಯಸ್ಸನ್ನು ಕೈ ಬೆರಳುಗಳಲ್ಲಿ ಎಣಿಸಬಹುದು. ಅಂತ್ಯ ಬಹುದೂರವಿಲ್ಲ, ಆದರೆ ಆ ಅಂತ್ಯವೇ ಒಂದು ಹೊಸ ಬದಲಾವಣೆಗೆ ನಾಂದಿಯಾಗಬಹುದು. ಅದು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡರೆ ಮಾತ್ರ. ಅದು ಹಾಗೆ ಆಗದಂತೆ ಕೂಡ ಮಾಡಬಹುದು. ಎರಡು ನಮ್ಮ ಕೈಯಲ್ಲೇ ಇದೆ. ಏಕೆಂದರೆ ಅಂತ್ಯ ಯಾವುದೇ ಪ್ರಕೃತಿ ವಿಕೋಪದಿಂದ ಬರುತ್ತಿಲ್ಲ, ಬದಲಿಗೆ ನಮ್ಮ ಮೂರ್ಖತನದಿಂದ ಬರುತ್ತಿದೆ. ಮಾದರಿ ಕಮ್ಯೂನ್ ಅಷ್ಟೊಂದು ಬುದ್ಧಿವಂತಿಕೆಯನ್ನು ಸೃಷ್ಟಿಸಿ ತನ್ನ ಸದಸ್ಯರು ಬುದ್ಧಿವಂತರಾಗುವಂತೆ ಮಾಡುತ್ತದೆ. ಆ ಮೂಲಕ ಅವರು ಸತ್ಯವನ್ನು ಹುಡುಕಲು ಸಹಕರಿಸುತ್ತದೆ. ಹೀಗೆ ಸತ್ಯವನ್ನು ಹುಡುಕುವ ಮೂಲಕವೇ ವ್ಯಕ್ತಿ ಬುದ್ಧಿವಂತನಾಗುತ್ತಾನೆ. ಬುದ್ಧಿ ಎಂಬುದು ಕತ್ತಿಯಂತೆ ಹರಿತವಾಗುತ್ತದೆ. ಮಾನವ ಈವರೆಗೆ ದಡ್ಡನಾಗಿಯೇ ಬದುಕಿದ್ದುದು ಆಯಿತು. ಜಗತ್ತಿನ ಎಲ್ಲ ಧರ್ಮಗಳು ಒತ್ತಿ ಹೇಳುತ್ತಿದ್ದುದು ನಂಬಿಕೆಯ ಕುರಿತಾಗಿ. ಈ ನಂಬಿಕೆ ಎಂಬುದು ಬುದ್ಧಿಗೆ ವಿಷಕಾರಕ. ಎಲ್ಲರೂ ಒತ್ತಿ ಹೇಳುತ್ತಿದ್ದುದು ಒಂದೇ ವಿಚಾರವಾಗಿ, ಅದು ನಿಷ್ಠೆ, ನಿಷ್ಠೆ ಎಂಬುದು.
ಎಂ ನಿಷ್ ಎಂಬುದು ಬೆಳವಣಿಗೆಗೆ ಮಾರಕ. ಈ ನಿಷ್ಠೆ ನಿಷ್ಠೆ ಎಂಬುದೇ ಬೆಳವಣಿಗೆಗೆ ಮಾರಕ. ಈಗ ನಾನು ಹೇಳುತ್ತಿರುವ ಹೊಸ ಮಾನವನಿಗೆ ಯಾವುದೇ ನಂಬಿಕೆಯ ವ್ಯವಸ್ಥೆ ಇರುವುದಿಲ್ಲ ಹಾಗೂ ಆತ ಯಾರಿಗೂ ನಿಷ್ಠನಾಗಿರಬೇಕಿಲ್ಲ. ಆತ ಒಬ್ಬ ಸಾಧಕ, ಹುಡುಕುವವ, ಅನ್ವೇಷಕ, ಪ್ರಶ್ನಿಸುವವ, ಸಂಶೋಧಕ. ಆತನ ಬದುಕೇ ಶೋಧನೆಗಳ ಆಗರ. ಆತ ಹೊರಗಿನ ಮತ್ತು ಒಳಗಿನ ಜಗತ್ತುಗಳೆರಡು ಆತನ ಹೊರಗಿನ ಮತ್ತು ಒಳಗಿನ ಜಗತ್ತುಗಳೆರಡೂ ಶೋಧನೆಗಳಿಂದ ತುಂಬಿ ಹೋಗಿರುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ಹೀಗೆ ಸಂಶೋಧಕನಾಗಿರಬೇಕೆಂದು ನಾನು ಬಯಸುತ್ತೇನೆ. ಪ್ರತಿಯೊಬ್ಬನೂ ಹೊರಗಿನ ಜಗತ್ತಿನಲ್ಲಿ ಒಬ್ಬ ಗೆಲಿಲಿಯೋ, ಕೊಪರ್ನಿಕಸ್, ಕೊಲಂಬಸ್ ಆಗಬೇಕು. ಅದೇ ರೀತಿ ಒಳಗಿನ ಜಗತ್ತಿನಲ್ಲಿ ಒಬ್ಬ ಗೌತಮ ಬುದ್ಧ, ಜರತುಷ್ಟ್ರ, ಚಾಂಗ್ಸು ಆಗಬೇಕು. ನನ್ನ ಎಲ್ಲ ಪ್ರಯತ್ನಗಳು ಕೇಂದ್ರೀಕೃತವಾಗಿರುವುದು ಒಂದೇ ವಿಚಾರದಲ್ಲಿ, ಅದು ಹೊಸ ಮನುಷ್ಯನ ಸೃಷ್ಟಿಯಲ್ಲಿ. ಆತ ಜೋರ್ಬಾದ ಬುದ್ಧ ಆಗಿರಬೇಕು. ಮಾದರಿ ಕಮ್ಯೂನ್ನಲ್ಲಿ ಪ್ರತಿಯೊಬ್ಬರೂ ಜೋರ್ಬಾನ ಗುಣಗಳನ್ನು ಹೊಂದಿರುತ್ತಾರೆ, ಹಾಗೆ ಬುದ್ಧನ ಗುಣಗಳನ್ನು ಹೊಂದಿರುತ್ತಾರೆ. ಅವರು ಹೊರಗಿನ ಪ್ರಪಂಚದಲ್ಲಿ ಹೊರಗಿನ ಪ್ರಪಂಚದಲ್ಲೂ ಅಪಾರ ಆಸಕ್ತಿ ಹೊಂದಿರುತ್ತಾರೆ. ಅದೇ ರೀತಿಯಾಗಿ ತಮ್ಮೊಳಗೆ ಹುಡುಕುವುದನ್ನು ಅಪಾರವಾಗಿ ಪ್ರೀತಿಸುತ್ತಾರೆ. ಎಂದು ಈ ಎಂದು ಈ ಎರಡು ಜೊತೆ ಜೊತೆಯಾಗಿ, ಅಂದರೆ ಹೊರಗಿನ ಪ್ರಪಂಚವನ್ನು ಪ್ರೀತಿಸುವುದು, ತನ್ನೊಳಗೆ ಹುಡುಕುವುದು ಎರಡನ್ನು ಸಮಾನವಾಗಿ ಪ್ರೀತಿಸುವರು ಎಂದು ಈ ಎರಡು ಜೊತೆ ಜೊತೆಯಾಗಿ ಹೋಗುವವೋ ಅಂದು ನೀವು ಹೊಸ ಮಾನವರಾಗುವಿರಿ. ಈ ಹೊಸ ಮಾನವನೇ ಜಗತ್ತಿನ ರಕ್ಷಕನಾಗುವನು. ಇಂತಹ ಹೊಸ ಮನುಷ್ಯ ಹುಟ್ಟದಿದ್ದರೆ ಮನುಕುಲಕ್ಕೆ ಯಾವ ಆಶಾಭಾವವೂ ಇರುವುದಿಲ್ಲ. ಇದು ಓಶೋರವರ ಕಮ್ಯೂನ್ ಜೀವನ ಇಲ್ಲವೇ ಜಗತ್ತಿನ ಅಂತ್ಯ ಎಂಬ ವಿಚಾರದ ಕುರಿತಾದ ಉಪನ್ಯಾಸವಾಗಿದೆ. ಜೈ ಓಶೋ, ಜೈ ಜೈ ಓಶೋ.